ಎಲ್ಲವನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡಿದ್ದಲ್ವ, ಒಳ್ಳೆ ಘಮ ಇದೆ. ಕಣ್ಣು ಮುಚ್ಚಿದಾಗೆ ಆಯಿತು, ಗಾಡಿ ಎಲ್ಲಿ ಹೋಗಿ ಬೀಳ್ತದೆ ಅಂತ ಆಯಿತು. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಿಗ್ಗೆದ್ದು ಹಾಲು ಕರೆಯುವ ಕೆಲಸ ಎಲ್ಲ ಆಯಿತು. ಅದೇ ರೀತಿ ದನವನ್ನು ಹೊರಗಡೆ ಕಟ್ಟುವ ಕೆಲಸ ಕೂಡ ಆಯಿತು. ಇವತ್ತು ಬೇಗನೆ ಮಾಡಿದೆ, ಯಾಕೆಂದರೆ ಜಾನ್ ಅವರು ಹೊರಗಡೆ ಹೋಗಿದ್ದಾರೆ. ಹಾಗೆ ನನಗೆ ಬೆಳಗಿನ ಕೆಲಸ ಎಲ್ಲ ಆಗಿ ಇವಾಗ ನವೇನ ಪ್ರೇಯರಿಗೆ ಹೋಗಲಿಕ್ಕಿದೆ. ಅಂದರೆ ಪೂಜೆ ಇದೆ, ಪೂಜೆ ಆದಮೇಲೆ ನವೇನ ಇದೆ, ಅದಕ್ಕೆ ಇವಾಗ ಹೋಗಲಿಕ್ಕಿದೆ. ಹಾಗೆ ಎಲ್ಲ ಕೆಲಸವನ್ನು ಬೇಗ ಬೇಗನೆ ಮಾಡಿ ಮುಗಿಸಿದೆ. ಇನ್ನು ಇವಾಗ ನನಗೆ ಡೈರಿಗೆ ಹಾಲು ಹಾಕಿ ಬರಬೇಕು. ಹಾಲು ಕರೆದು ಕ್ಯಾನಲ್ಲಿ ಕ್ಯಾನಲ್ಲಿ ಹಾಕಿ ರೆಡಿ ಮಾಡಿ ಇಟ್ಟಿದ್ದೇನೆ. ಇನ್ನು ಬೇಗನೆ ಡೈರಿಗೆ ಹೋಗಿ ಬರ್ತೇನೆ. ಆಮೇಲೆ ನಮ್ಮ ಮನೆಯಲ್ಲಿರುವ ಮರಿಯಮ್ಮನವರ ಪ್ರತಿಮೆಗೆ ಸ್ವಲ್ಪ ಹೂವನ್ನು ಕೂಡ ಇಡಲಿಕ್ಕಿದೆ, ಮತ್ತೆ ಪೂಜೆಗೆ ಹೋಗಬೇಕು. ಹಾಗೆ ಬೇಗ ಬೇಗನೆ ಡೈರಿಗೆ ಹೋಗಿ ಬರ್ತೇನೆ. ನೋಡಿ, ಕ್ಯಾನಲ್ಲಿ ಹಾಲು ತುಂಬಿಸಿ ಆಗಿದೆ. ಬೇಗನೆ ಡೈರಿಗೆ ಹೋಗಿ ಬರ್ತೇನೆ. ಹಾಗೆಯೇ ಸ್ವಲ್ಪ ಹೂ ಕೊಯ್ದು ಮರಿಯಮ್ಮನವರಿಗೆ ಕೂಡ ಇಡಲಿಕ್ಕಿದೆ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಬೇಗನೆ ಡೈರಿಗೆ ಹೋಗಿ ಬರೋಣ. ನಿನ್ನೆ ಇಟ್ಟ ಹೂಗಳನ್ನು ಇವಾಗ ತೆಗಿತೇನೆ. ಇವಾಗ ಹೊಸದಾಗಿ ಹೂವನ್ನು ಕೊಯ್ದು ತಂದು ಇಡ್ತೇನೆ. ನೋಡಿ, ಎಷ್ಟು ಹೂಗಳನ್ನು ಕೊಯ್ದು ರೆಡಿ ಮಾಡಿದ್ದೇನೆ. ಇವಾಗ ಇದನ್ನು ಪ್ರತಿಮೆಗೆ ಕೊಂಡೋಗಿ ಇಡ್ತೇನೆ. ಮೊಸಂಡ ಹೂ ತುಂಬ ಇದೆ, ಹಾಗೆ ಅದನ್ನು ಕೂಡ ಸ್ವಲ್ಪ ಇಟ್ಕೊಂಡು ಬಂದೆ.
ಚರ್ಚಿಗೆ ಹೋಗಿ ಪೂಜೆ ಹಾಗೂ ನೊವೆನಾ ಪ್ರೇಯರನ್ನು ಮುಗಿಸ್ಕೊಂಡು ಬಂದೆ. ತುಂಬಾ ಜೋರು ಮಳೆ ಸ್ಟಾರ್ಟ್ ಆಯಿತು ಪೂಜೆ ಆದ ಕೂಡಲೇ. ಅಷ್ಟು ಜೋರು ಮಳೆ ಅಂದರೆ ಎಲ್ಲ ಕಡೆ ನೀರು. ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಬಂದೆ. ಮತ್ತು ಚರ್ಚ್ ಕೂಡ ಸ್ವಲ್ಪ ಕ್ಲೀನ್ ಮಾಡಲಿಕ್ಕಿತ್ತು. ಹಾಗೆ ಚರ್ಚಿನ ಕ್ಲೀನಿಂಗ್ ಕೆಲಸ ಆದಮೇಲೆ ಮಳೆ ನಿಲ್ಲೇ ಇಲ್ಲ, ಅಷ್ಟು ಜೋರು ಮಳೆ, ಎಲ್ಲ ಕಡೆ ನೀರೇ. ಮತ್ತು ಸ್ಕೂಟಿಯಲ್ಲಿ ಬರಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಅಲ್ಲೇ ನಿಂತೆ ಸ್ವಲ್ಪ ಹೊತ್ತು. ಹಾಗೆ ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ಇವಾಗ ಮನೆಗೆ ಬಂದು ರೀಚ್ ಆಗಿದೆ. ಪಿರಿ ಪಿರಿ ಮಳೆ ಬರ್ತಾ ಇತ್ತು, ಹಾಗೆ ರೇನ್ಕೋಟ್ ಹಾಕಿ ಬಂದೆ. ಒಂದು ಕಡೆ ಬರುವಾಗ ಬಸ್ ಎದುರು ಕಡೆ ಸಿಕ್ಕಿತ್ತು. ಮಾರ್ಗದಲ್ಲಿ ನೀರಿರುವ ಕಡೆಯೇ ಬಸ್ ಕೂಡ ನನಗೆ ಸಿಕ್ಕಿತ್ತು. ಆ ಬಸ್ಸಿನವರು ನೀರನ್ನು ರಟ್ಟಿಸಿ ಹೋದರು. ಇಡೀ ನನ್ನ ಮುಖಕ್ಕೆ ನೀರು ರಟ್ಟಿತ್ತು. ಒಮ್ಮೆ ಕಣ್ಣು ಮುಚ್ಚಿದಾಗೆ ಆಯಿತು, ಗಾಡಿಯಲ್ಲಿ ಹೋಗಿ ಬೀಳ್ತದೆ ಅಂತ ಇತ್ತು ನನಗೆ. ಅಷ್ಟು ಜೋರು ನೀರು ರಟ್ಟಿತ್ತು ನನ್ನ ಮುಖಕ್ಕೇನೆ. ರೈನ್ಕೋಟ್ ಹಾಕಿದ ಕಾರಣ ನನ್ನ ಡ್ರೆಸ್ ಎಲ್ಲ ಏನು ಚಂಡಿ ಆಗಲಿಲ್ಲ, ಮುಖ ಮಾತ್ರ ಒಮ್ಮೆಲೆ ಕಣ್ಣೆಲ್ಲ ಮುಚ್ಚಿ ಹೋಯಿತು ನಂದು, ಅಷ್ಟು ರಭಸಕ್ಕೆ ನೀರು ರಟ್ಟಿತ್ತು. ಹಾಗೆ ಹೇಗಾದರೂ ಮಾಡಿ ಇವಾಗ ಮನೆಗೆ ರೀಚ್ ಆದೆ. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಯಿತು. ಹಾಗೆ ಬೆಳಗ್ಗೆ ಪೂಜೆಗೆ ಹೋಗೋದಕ್ಕಿಂತ ಮೊದಲೇ ನಾನು ದನಕರುಗಳನ್ನು ಹೊರಗಡೆ ಕಟ್ಟಿ ಹೋಗಿದ್ದೆ. ಇವಾಗ ನೋಡ್ಕೊಂಡು ಬರ್ತೇನೆ ಏನು ಮಾಡ್ತದೆ ಅಂತೇಳಿ. ಬೇಗನೆ ಕಟ್ಟಿದ್ದೆ ಅಲ್ವಾ, ಮಳೆ ಕೂಡ ಜಾಸ್ತಿ ಇತ್ತು, ಏನು ಮಾಡ್ತದೆ ಅಂತೇಳಿ ನೋಡ್ಕೊಂಡು ಬರ್ತೇನೆ. ಇವತ್ತು ದನಕರುಗಳನ್ನು ನಾನು ನಮ್ಮ ಮನೆ ಹತ್ತಿರನೇ ಕಟ್ಟಿದ್ದೆ. ಹಾಗೆ ದನ ಇವಾಗ ನಾನು ನೋಡಿ ನೋಡಿ ಕೂಗ್ತಾ ಇದೆ. ಇನ್ನು ಅದನ್ನು ಬೇರೆ ಕಡೆ ಬಿಡಿಸಿ ಕಟ್ಟಬೇಕು. ನೋಡಿ ಎಷ್ಟು ಜೋರು ಮಳೆ ಬಂದಿದೆ ಅಂದರೆ ನಮ್ಮ ತೆಂಗಿನಕಾಯಿ ಗಿಡದ ಬುಡದಲ್ಲಿ, ಅದೇ ರೀತಿ ಅಡಿಕೆ ಗಿಡದ ಬುಡದಲ್ಲಿ ಎಲ್ಲ ನೀರು ನಿಂತಿದೆ ನೋಡಿ, ಫುಲ್ ನೀರು. ಅಷ್ಟು ಜೋರು ಮಳೆ ಬಂದಿತ್ತು ನೋಡಿ, ಎಲ್ಲ ಕಡೆ ನೀರು ತುಂಬಿದೆ. ಹತ್ತು ದಿವಸದ ಮೊದಲು ಸ್ವಲ್ಪ ಮಳೆ ಕಡಿಮೆ ಆಗಿತ್ತು, ಆವಾಗ ಗುಂಡಿಯಲ್ಲಿದ್ದ ನೀರೆಲ್ಲ ಹಿಂಗಿ ಹೋಗಿತ್ತು. ಇವಾಗ ಮತ್ತೆ ಮಳೆ ಬರ್ತಾ ಇದೆ. ನಿನ್ನೆ ರಾತ್ರಿಯಿಂದ ಒಂದೇ ಸಮನೆ ಮಳೆ ಬರ್ತಾ ಇದೆ. ಇವಾಗಂತೂ ಬಂದ ಮಳೆ ಭಯಂಕರ ಮಳೆ. ಆ ಮಳೆಗೆ ಎಲ್ಲ ಕಡೆ ನೀರು ತುಂಬಿದೆ ನೋಡಿ. ದನ ಇಲ್ಲಿ ಮೇಯ್ತಾ ಇದೆ. ಇಲ್ಲಿ ಕಟ್ಟಿದ್ದೆ ನಾನು, ಏನು ಸಿಕ್ಕಾಕೊಂಡ್ಲಿಲ್ಲ. ನನಗೆ ಭಯ ಆಗ್ತಿತ್ತು, ಪೂಜೆಗೆ ಹೋಗಿ ಬರುವಾಗ ಎಲ್ಲಾದರೂ ಸಿಕ್ಕಾಕೊಂಡಿರ್ತದ ಅಂತ ಭಯ ಆಗಿತ್ತು, ಆದರೆ ಏನಾಗಿಲ್ಲ. ಇನ್ನು ಕರುಗಳನ್ನು ನೋಡ್ಕೊಂಡು ಬರ್ತೇನೆ. ಮಿಂಟು ಇಲ್ಲಿದೆ. ಬೇಗ ತಂದು ಕಟ್ಟಿದ್ದೆ ಅಲ್ವಾ, ಏಳು ಗಂಟೆಗೆ ನಾನು ತಂದು ಕಟ್ಟಿದ್ದೆ ಇವತ್ತು ಪೂಜೆಗೆ ಹೋಗ್ಲಿಕ್ಕಿದೆ ಅಂತೇಳಿ. ಅಲ್ಲಿ ನೋಡುದು ನೋಡಿ ಮಿಂಟು, ಅದು ಇವಾಗ ಸಿಕ್ಕಾಕೊಂಡಿದ್ದ ಅಂತ ನೋಡಬೇಕು. ಮಿಂಟು ಸಿಕ್ಕಾಕೊಂಡಿಲ್ಲ, ಚಿಂಟುವನ್ನು ನೋಡ್ಕೊಂಡು ಬರಬೇಕು ಇವಾಗ. ಸಿಕ್ಕಾಕೊಂಡಿದ್ರೆ ಬಿಡಿಸ್ಬೇಕು, ಯಾಕಂದರೆ ಚಿಂಟು ಇದ್ದು ಹಗ್ಗ ಉದ್ದ ಇದೆ. ಇಲ್ಲಿ ನೋಡಿ ನವಿಲು, ನವಿಲು ನೋಡಿ.
ನನ್ನನ್ನು ನೋಡಿ ಓಡುದು ನೋಡಿ, ಅಲ್ಲಿ ಸೈಡಲ್ಲಿದೆ ನೋಡಿ. ಜಾನ್ ಮತ್ತು ಮನ್ವಿತಾ ಕಾಲೇಜಿಗೆ ಹೋಗಿದ್ದಾರೆ. ಇವತ್ತು ಮನ್ವಿತಾಳದ್ದು ಪಿ ಟಿ ಎ ಮೀಟಿಂಗ್, ಅದೇ ರೀತಿ ಅವಳ ಮಾರ್ಕ್ಸ್ ಎಲ್ಲ ನೋಡಲಿಕ್ಕಿದೆ. ಎಕ್ಸಾಮ್ ಆಗಿತ್ತಲ್ವ, ಆ ಎಕ್ಸಾಮ್ ಇದ್ದು ಮಾರ್ಕ್ಸ್ ಕೂಡ ನೋಡಲಿಕ್ಕಿದೆ. ಹಾಗಾಗಿ ಜಾನ್ ಅವರು ಹೋಗಿದ್ದಾರೆ. ಹಾಗೆ ಬೆಳಗಿನ ಕೆಲಸ ಎಲ್ಲ ನನಗೆ, ಅವರಿಲ್ಲದಿದ್ದರೆ ಎಲ್ಲ ಕೆಲಸ ನಾನೇ ಮಾಡಬೇಕು. ಹಾಗೆ ಜೀವಿತ ಕೂಡ ಇಲ್ಲ. ಹಾಗೆ ಈಗ ನೋಡ್ಕೊಂಡು ಬಂದೆ. ಇನ್ನು ಮತ್ತೆ ಇನ್ನು ಸ್ವಲ್ಪ ಹೊತ್ತಲ್ಲಿ ಜಾನ್ ಅವರು ಬರ್ತಾರೆ. ಆಮೇಲೆ ಗದ್ದೆಯಲ್ಲಿ ಕೊಂಡೋಗಿ ಕಟ್ಟೋದು, ನೋಡಬೇಕು ಎಲ್ಲಿ ಕಟ್ಟೋದು ಅಂತೇಳಿ. ಹಾಗೆ ಇವಾಗ ಗಂಟೆ ಕೂಡ ಹತ್ತುವರೆ ಆಗ್ತಾ ಬಂತು. ಇನ್ನು ಬೇಗನೆ ಮಧ್ಯಾಹ್ನಕ್ಕೆ ಅಡಿಗೆ ಆಗಬೇಕು, ಅನ್ನ ಕೂಡ ಆಗಬೇಕು, ಪದಾರ್ಥ ಕೂಡ ಆಗಬೇಕು. ಹಾಗೆ ಬೇಗನೆ ಒಲೆಗೆ ಬೆಂಕಿ ಮಾಡಿ ನೀರು ಬಿಸಿ ಮಾಡಲಿಕ್ಕೆ ಇಡ್ತೇನೆ. ಇವಾಗ ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಹಾಕಿ ಆಯಿತು. ಇನ್ನು ಬೇಗನೆ ನಾನು ಪದಾರ್ಥ ಮಾಡ್ತೇನೆ. ಇವತ್ತು ಕುಂಬಳಕಾಯಿಯದು ಒಂದು ಸ್ಟೀವ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಕುಂಬಳಕಾಯಿ ಎರಡು ಕುಂಬಳಕಾಯಿ ಇದೆ, ಇನ್ನು ಹಾಳಾಗೋದು ಬೇಡ ಅಲ್ವಾ, ಅದನ್ನು ಇವಾಗ ಬೇಗನೆ ಕಟ್ ಮಾಡಿ ಒಂದು ಸ್ಟೀವ್ ಮಾಡ್ತೇನೆ. ಇವಾಗ ಮಧ್ಯಾಹ್ನಕ್ಕೆ ಅನ್ನ ರೆಡಿ ಆಯಿತು. ಹಾಗೆಯೇ ಇವಾಗ ಕುಂಬಳಕಾಯಿದು ಸ್ಟೀವ್ ಮಾಡ್ತಾ ಇದ್ದೇನೆ ನೋಡಿ. ಇವಾಗ ಆಲ್ರೆಡಿ ಕುಂಬಳಕಾಯಿ ಸ್ಟೂ ರೆಡಿ ಆಯಿತು. ಇನ್ನು ಇದಕ್ಕೆ ಒಂದು ತೆಂಗಿನಕಾಯಿ ಹಾಲು ಹಾಕಿದರೆ ರೆಡಿ ಕುಂಬಳಕಾಯಿ ಸ್ಟೂ ಅಥವಾ ಬಫಾತ್ ರೆಡಿ ಆಗ್ತದೆ. ಇವತ್ತಿನ ಮಳೆ ನೋಡಿ ಎಷ್ಟು ಜೋರಾಗಿ ಬರ್ತಾ ಇದೆ ನೋಡಿ ಮಳೆ ನೋಡಿ, ತುಂಬಾನೇ ಜೋರಾದ ಮಳೆ. ಈಗ ಗಂಟೆ ನಾಲ್ಕಾಗ್ತಾ ಬಂತು. ಇವಾಗ ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು. ಬೇಗನೆ ಹಾಲು ಕರೀತೇನೆ. ಇವಾಗ ಹಾಲು ಕರೆದು ಕ್ಯಾನಲ್ಲಿ ತುಂಬಿಸಿ ಆಯಿತು. ಇನ್ನು ಬೇಗನೆ ಡೈರಿಗೆ ಹೋಗಿ ಹಾಲು ಹಾಕಿ ಬರ್ತೇನೆ. ಮತ್ತೆ ಈವ್ನಿಂಗ್ ಟೀ ಮಾಡೋದು.
ನೋಡಿ ಚಿಂಟು. <laughs> ಚಿಂಟು.
ನೋಡಿ, ಚಿಂಟನ್ನು ಕರ್ಕೊಂಡು ಹೋದ್ರು ಅಮ್ಮ. ಮಿಂಟು ನೋಡಿ ಇಲ್ಲೇ ಇದೆ. ನೋಡಿ, ನೀರು ಕುಡಿಯಾ? ರಾ ರಾ ಹಂಗೆ. ಹ್ಞೂ ಹ್ಞೂ.
ನೋಡಿ, ಚಿಂಟುವನ್ನು ತಂದು ಕಟ್ಟಿದ್ದು. ಹಗ್ಗ ಬಿಟ್ಟ ಕೂಡಲೇ ಓಡಿಕೊಂಡು ಬಂತು, ಆದರೆ ಮಿಂಟು ಬರಲಿಲ್ಲ. ಈ ಮಿಂಟು ಇನ್ನೂ ಅಲ್ಲಿ ಹುಲ್ಲು ಮೇಯ್ತಾ ಇದೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆಯ ವ್ಲಾಗನ್ನು ಇವಾಗ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಅರ್ಧದಲ್ಲಿ ಸ್ಟಾಪ್ ಮಾಡಿದ್ದೆ. ಹಾಗೆ ಇವಾಗ ಪೂಜೆಗೆ ಹೋಗಿ ಬಂದು ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಸ್ವಲ್ಪ ಚಿಕನ್ ಇದೆ ತಂದದ್ದು, ಅದರಿಂದ ಒಂದು ಸಿಂಪಲ್ ಆದ ಸಾರು ಮಾಡ್ತೇನೆ. ಹಾಗೆ ಆಮೇಲೆ ಅನ್ನ ಕೂಡ ಆಗಬೇಕು. ಹಾಗೆ ಬೇಗನೆ ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕೆ ನೀರು ಬಿಸಿ ಮಾಡಲಿಕ್ಕಿಟ್ಟು ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಆಮೇಲೆ ಚಿಕನ್ ಸಾರು ಮಾಡ್ತೇನೆ. ಇವಾಗ ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಅನ್ನ ಮಾಡಲಿಕ್ಕೆ ಅಕ್ಕಿಯನ್ನು ತೊಳೆದು ಹಾಕಿ ಆಯಿತು. ಹಾಗೆ ಇವಾಗ ನಾನು ಚಿಕನ್ recipe ಮಾಡ್ತೇನೆ. ಅದರ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಸಿಂಪಲಾಗಿ ಮಾಡ್ತಿರೋದು, ನಾನು ನಾರ್ಮಲಾಗಿ ಹೇಗೆ ಮಾಡ್ತೇನೆ ಆ ಥರ ಮಾಡ್ತೇನೆ. ಹಾಗೆ ಕಾಯಿ ತುರಿಯೋದು ಸ್ವಲ್ಪ ಕಡಿಮೆ ಹಾಕ್ತೇನೆ. ಬನ್ನಿ ಇವಾಗ ಇದರ recipe ಯನ್ನು ಸ್ಟಾರ್ಟ್ ಮಾಡೋಣ. ಒಂದು ಪ್ಯಾನಿಗೆ ಸ್ವಲ್ಪನೇ ಎಣ್ಣೆಯನ್ನು ಸ್ವಲ್ಪ ಎಣ್ಣೆಯನ್ನು ಹಾಕ್ತೇನೆ, ಮಸಾಲೆ ಎಲ್ಲ ಫ್ರೈ ಮಾಡಲಿಕ್ಕೋಸ್ಕರ. ಇವಾಗ ಒಂದು ಎಂಟು ಒಣಮೆಣಸನ್ನು ಇವಾಗ ಒಂದು ಎಂಟು ಒಣಮೆಣಸನ್ನು ಫ್ರೈ ಮಾಡಲಿಕ್ಕೆ ಹಾಕ್ತೇನೆ. ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಹಾಗೆ ಅದಕ್ಕೇನೆ ಒಂದು ನೀರುಳ್ಳಿಯನ್ನು ಹಾಕ್ತೇನೆ. ಎಲ್ಲವನ್ನು ಒಟ್ಟಿಗೆ ನಾನು ಫ್ರೈ ಮಾಡೋದು, ಸೆಪ್ರೇಟ್ ಬೇಕಾದರೂ ಫ್ರೈ ಮಾಡ್ಬೋದು. ನೋಡಿ, ಇವಾಗ ಒಂದು ನೀರುಳ್ಳಿಯನ್ನು ಹಾಕಿದೆ, ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡೋದು. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು. ಕರಿಬೇವು ಹಾಕಲೇಬೇಕು, ಹಾಕಿದರೆ ಚಿಕನ್ ಸಾರು ತುಂಬಾ ಟೇಸ್ಟ್ ಆಗ್ತದೆ. ಇನ್ನು ಇದಕ್ಕೆ ಉಳಿದ ಸ್ಪೈಸಸ್ಸನ್ನು ಹಾಕ್ತೇನೆ. ಇಲ್ಲಿ ನೋಡಿ, ಕೊತ್ತಂಬರಿ, ಜೀರಿಗೆ, ಕಾಳುಮೆಣಸು, ಮೆಂತೆ, ಬಡ್ಶೆಪ್ಪು, ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಹಾಗೂ ಸ್ವಲ್ಪ ನಾನು ಇಲ್ಲಿ ಗೋಡಂಬಿಯನ್ನು ತಗೊಂಡಿದ್ದೇನೆ. ಅದನ್ನು ಇದಕ್ಕೆ ಹಾಕಿ ಫ್ರೈ ಮಾಡ್ತೇನೆ.
ಎಲ್ಲವನ್ನು ಒಟ್ಟಿಗೆ ನಾನು ಫ್ರೈ ಮಾಡೋದು ಸ್ವಲ್ಪ ಬೇಗನೆ ಆಗ್ತದೆ ಅಂತೇಳಿ. ಬೇಕಿದ್ರೆ ಸೆಪ್ರೇಟ್ ಸೆಪ್ರೇಟಾಗಿ ಎಲ್ಲವನ್ನು ಒಂದೊಂದಾಗಿ ಫ್ರೈ ಮಾಡಿ ತೊಳಿ ತೆಗಿಬಹುದು. ನೋಡಿ, ಇವಾಗ ಇದು ಸ್ವಲ್ಪ ಫ್ರೈ ಆಗ್ತಾ ಬಂತು. ಇನ್ನು ಇದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ತೇನೆ. ಈಗ ಇದಕ್ಕೆ ಒಂದು ಕಪ್ ಆಗುವಷ್ಟು ಕಾಯಿ ತುರಿಯನ್ನು ಹಾಕ್ತೇನೆ. ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೇನೆ, ಇಲ್ಲದಿದ್ದರೆ ನಾನು ಯಾವಾಗಲೂ ಕಾಯಿ ತುರಿಯನ್ನು ಸ್ವಲ್ಪ ಜಾಸ್ತಿ ಹಾಕಿ ಪದಾರ್ಥ ಮಾಡೋದು. ಇವತ್ತು ಸ್ವಲ್ಪ ಚಿಕನ್ ಇರೋದು, ಮುಕ್ಕಾಲು ಕೆ ಜಿ ಆಗುವಷ್ಟು ಚಿಕನ್ ಇದೆ, ಅದಕ್ಕೆ ಆಗುವಷ್ಟು ನಾನಿಲ್ಲಿ ಕಾಯಿ ತುರಿಯನ್ನು ಹಾಕಿದ್ದೇನೆ. ಹಾಗೆ ಒಂದು ಕಪ್ ಆಗುವಷ್ಟು ಕಾಯಿ ತುರಿಯನ್ನು ಹಾಕಿದ್ದೇನೆ. ಇವಾಗ ಇದನ್ನೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಇದಕ್ಕೆ ಸ್ವಲ್ಪ ಅರಸಿನ, ಸ್ವಲ್ಪ ಹುಣಸೆ ಹಣ್ಣು, ನಾನು ಟೊಮೆಟೊ ಕೂಡ ಹಾಕ್ತೇನೆ, ಹಾಗಾಗಿ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿದ್ದೇನೆ. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಫ್ರೈ ಮಾಡಲಿಕ್ಕೆ ಹಾಕ್ತೇನೆ. ಈಗ ಇದನ್ನು ಫ್ರೈ ಮಾಡಬೇಕು. ಇದು ಇವಾಗ ಫ್ರೈ ಆಗ್ತಾ ಬಂತು, ಒಳ್ಳೆ ಘಮ ಬರ್ತಾ ಇದೆ. ಎಲ್ಲವನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡಿದ್ದಲ್ವ, ಒಳ್ಳೆ ಘಮ ಇದೆ. ಹಾಗೆ ಇನ್ನು ಇದು ಫ್ರೈ ಆದ್ದು ಸಾಕು. ಇನ್ನು ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ತೇನೆ. ಇವಾಗ ಇದು ಆಯಿತು, ಸಾಕು. ಇನ್ನು ನಾನು ಗ್ಯಾಸನ್ನು ಆಫ್ ಮಾಡ್ತೇನೆ. ಇವಾಗ ಮಸಾಲವನ್ನೆಲ್ಲ ಫ್ರೈ ಮಾಡಿ ಆಯಿತು. ಇನ್ನು ಅದು ತಣ್ಣಗಾಗಲಿ. ತಣ್ಣಗಾಗುವ ತನಕ ಇವಾಗ ಟೈಮ್ ಇದೆ ಅಲ್ವಾ. ಇವಾಗ ನಾನು ಚಿಕನನ್ನು ತೊಳೆದು ಅದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಆಮೇಲೆ ಮಸಾಲವನ್ನು ಗ್ರೈಂಡ್ ಮಾಡ್ತೇನೆ. ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕ್ತೇನೆ. ತುಪ್ಪ ಮತ್ತು ತೆಂಗಿನ ಎಣ್ಣೆ ಎರಡನ್ನು ಮಿಕ್ಸ್ ಮಾಡಿ ಹಾಕ್ತೇನೆ. ತುಪ್ಪ ಹಾಕಿ ಆಯಿತು. ಇನ್ನು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ತೇನೆ. ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಇದರ ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಫ್ರೈ ಮಾಡೋದು ಬೇಡ. ಈಗ ಇದಕ್ಕೆ ಒಂದು ನೀರುಳ್ಳಿ, ಒಂದು ತುಂಡು ಶುಂಠಿ, ಸ್ವಲ್ಪ ಕರಿಬೇವು ಹಾಗೂ ಎರಡು ಕಾಯಿಮೆಣಸನ್ನು ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ನೋಡಿ ನೋಡಿ ಇವಾಗ ಇದು ಫ್ರೈ ಆದ್ದು ಸಾಕು. ಇವಾಗ ಚಿಕನನ್ನು ಹಾಕ್ತೇನೆ.
ಈಗ ಇದಕ್ಕೆ ಸ್ವಲ್ಪ ಅರಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಉಪ್ಪು ಮತ್ತು ಅರಸಿನ ಹುಡಿ ಹಾಕಿದ ಮೇಲೆ ಇದನ್ನೊಮ್ಮೆ ಮಿಕ್ಸ್ ಮಾಡಿ ಆಮೇಲೆ ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸಬೇಕು. ಇವಾಗ ಚಿಕನನ್ನು ಬೇಯಿಸಲಿಕ್ಕೆ ಇಟ್ಟಾಯಿತು. ಇವಾಗ ಮಸಾಲ ಕೂಡ ತಣ್ಣಗಾಗಿದೆ. ಬೇಗನೆ ಇದನ್ನು ಕೂಡ ಗ್ರೈಂಡ್ ಮಾಡಿ ಮಸಾಲ ರೆಡಿ ಮಾಡ್ತೇನೆ. ನೋಡಿ, ಇವಾಗ ಮಸಾಲ ಗ್ರೈಂಡ್ ಮಾಡಿ ರೆಡಿ ಆಯಿತು. ಹಾಗೆಯೇ ಚಿಕನ್ ಕೂಡ ಬೇಯ್ತಾ ಬಂತು. ಇವಾಗ ಚಿಕನ್ ಬೆಂದಿದೆ. ಇದಕ್ಕೆ ನಾನು ಮಸಾಲವನ್ನು ಹಾಕ್ತೇನೆ. ನೋಡಿ, ಇನ್ನೂ ಕೂಡ ಸ್ವಲ್ಪ ನೀರು ಹಾಕಬೇಕಾಗ್ತದೆ, ತುಂಬಾ ದಪ್ಪ ಇದೆ. ನೋಡಿ, ಮಸಾಲ ಹಾಕಿ ಇವಾಗ ಎಷ್ಟು ತೆಳು ಮಾಡಿಟ್ಟೆ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಚಿಕನ್ ಸಾರು ರೆಡಿ ಆಯಿತು. ಆವಾಗಷ್ಟು ತೆಳುವಾಗಿ ಮಾಡಿದ್ದೆ, ಇವಾಗ ನೋಡಿ ದಪ್ಪ ಆಗ್ತಾ ಬಂತು. ಇನ್ನು ನಾನು ಗ್ಯಾಸನ್ನು ಆಫ್ ಮಾಡ್ತೇನೆ. ಹಾಗೆ ಇವತ್ತಿನ ಈ ಒಂದು ಸಿಂಪಲ್ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.